ಎಲ್ಲ ಕರ್ನಾಟಕ ಜನರಿಗೆ ನಮಸ್ಕಾರ. ಇದು ನಮ್ದು ಇಪ್ಪತ್ತೊಂಬತ್ತನೇ ದಿನದ ಜರ್ನಿ. ನಾವು ಬಿಜಾಪುರ ಬಿಟ್ಟು ಇವತ್ತಿಗೆ ಟ್ವೆಂಟಿ ನೈನ್ ಡೇಸ್ ಆಯ್ತು. ಇವತ್ತ ನಾವು ಧರ್ಮಸ್ಥಳ ಹೊಂಟಿದೀವಿ. ನಿನ್ನೆನೆ ಧರ್ಮಸ್ಥಳ ಹೋಗ್ಬೇಕಾಗಿತ್ತು, ಬಟ್ ನಿನ್ನೆ ರಾತ್ರಿ ಭಾಳ ಆಗಿತ್ತು. ಸೊ ಎಂಟು ಗಂಟೆ ಒಂಬತ್ತು ಗಂಟೆ ಆಗಿತ್ತು. ಸೊ ಮುಂದೆ ಹೋಗ್ಬೇಕಂದ್ರೆ ನಮ್ದ ಆ ರಥದ ಮುಂದ್ಗಡೆ ಇದ್ದಂತ ಒಂದು ಲೈಟು ಅದು ಬ್ಯಾಟ್ರಿ ಡೆಡ್ ಆಗಿತ್ತು. ಸೊ ಅದಕ್ಕಾಗಿ ಮುಂದೆ ಅದಿನೂ ಅಷ್ಟ ಚಲೋ ಇಲ್ಲ ಅಂತ ಅಂದ್ರು ಹಿಂದ್ಗಡೆ ಪೆಟ್ರೋಲ್ ಪಂಪ್ ಅಲ್ಲಿ. ಅಲ್ಲೇ ಸ್ಟೇ ಆದೆ. ಈಗ ಎದ್ದಕೇಸಿಂದ್ರ ಈಗ ಜರ್ನಿ ಕಂಟಿನ್ಯೂ ಮಾಡಿದೀನಿ. ಇನ್ನ ಜಳಕ ಇಲ್ಲ ಏನಿಲ್ಲ, ಅಲ್ಲೇ ರೂಮ್ ಹಿಡ್ಕೊಂಡು ಅಲ್ಲೇ ಫ್ರೆಶ್ ಅಪ್ ಆಗಿ ಅಲ್ಲಿಂದೇ ಹೋಗ್ಬೇಕು. ಅಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯ ಒಂದು ದರ್ಶನ ಪಡ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯಮಗ ಹೋಗ್ಬರೋನು. ಎಲ್ಲಾರು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ದೊಂದು ಪ್ರೀತಿ, ನಿಮ್ಮ ಒಂದು ವಿಶ್ವಾಸ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ. ಎಲ್ಲಾರು ಯೂಟ್ಯೂಬ್ ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿನೂ ಎಲ್ಲಾರು ಪೇಜ್ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರಾದ್ರೂ ಹೊಸಬ್ರು ಇದ್ರೆ ಪೇಜ್ ಫಾಲೋ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಗ್ತಾ ಇರಿ, ನಗಸ್ತಾ ಇರಿ. ಜೈ ಕರ್ನಾಟಕ.